ಆದ್ರೆ ಜೋಕುಮಾರ್ ಹೆಸರು ಯಾವ ಮಕ್ಕಳಿಗೆ ಇಟ್ಟದ್ ಕೇಳಿರಿ ಅನಿ ಎಲ್ಲಿ ಅವನು ಅದನ್ನ ತಾನು ಯಾಕೆ ಇಡಂಗಿಲ್ಲ ಅಂದ್ರೆ ಅಂದ್ರ ಆದ್ರೂ ಕಚ್ಚರ್ಕ ಕಂಪನಿ ಇತ್ತು ಅದು ಜೋಕುಮಾರ ಬಿಟ್ಟ ಮಂದಿ ಹೆಂಗಸರ ಮೇಲೆ ಮನಸ್ಸು ಮಾಡ್ತಿತ್ತು ಯಾಕಂದ್ರೆ ಹಂತ ನಕ್ಷತ್ರದಾಗ ಹುಟ್ಟಿದವ ಅವ್ ಹುಟ್ಟಬೇಕಾದ್ರ ಅವನು ತಳ ಬೇರೆ ಅದಪ್ಪ ಆದ್ರ ಮಗ ಎಲ್ಲಿರೇ ನೋಡ್ರಿ ಒಬ್ಬರದ ಒಂದೊಂದು ಹೆಸರಿಟ್ಟರೆ ಒಂದೊಂದು ಗುಣದ ಮ್ಯಾಗ ಹೋಗ್ತಾವ ರಾವ್ನತ್ ಹೆಸರಿಟ್ಟ ನೋಡ್ರಿ ಮಂದಿ ಹೆಣ್ಮಕ್ ನಾವ್ ಅಪರ್ಣ ಮಾಡ್ಲಕ್ಕ ಬೇಕ ಶಾಖದ ಜಗತ್ ಜಗತ್ತಿ ಬಿಡಂಗಿಲ್ಲ ರಾವಣ ರಾಮ ಹೆಸರಿಟ್ಟ ನೋಡ್ರಿ ಒಳಗ ಜರಾರೆ ವನವಾಸ ಆಗಿ ಹೋಗ್ಲಾಕಬೇಕವ ಬಿ ಬಾಳ ದೊಡ್ಡ ಗಣಪಂಡಿತದ ರೊಕ್ಕ ಗಳಿಸದಾನ ರಾಮ ಹೆಸರಿಟ್ಟ ನೋಡ್ರಿ ನೀವು ಬಾಳಿಲ್ಲ ತೋಡಿ ಅವಂಗ ಸಂಸಾರದೊಳಗ ಹಾದ ಹೋಗತೈತಿ ಅದ ವನವಾಸ ಏನು ಜೋಕ ಮಾಡತ್ ಹೆಸರು ಇಟ್ಟೈತಿ ನೀವ ಯಾವ ಹೆಂಗ ಸರಿ ಎಲ್ಲಿ ಜಾಕ ಮಾಡತ್ತ ನೋಡ ಬಾತ್ರ ಸಂದ್ರಿ ಅದ್ ನೋಡ್ಕೋತಿಳ ನೋಡಿವ್ ಸಂದ್ರಣಿಕೆ ಹಾಕೋದ ಹಾ ಜೋಕ ಮಾರ ನೋಡ್ಕೋತ ಬಂದಿದ್ದ ಹಂಗ ಅದಕ್ಕ ಮಂದಿ ಕೈಯಾಗ ಬಡಿಸ್ಕೊಂಡು ಸತ್ತ ನನ್ನ ಅಂತೇನೆ ಅವ್ನ ಹೆಸರು ಇಡಂಗಿಲ್ಲ ಇಡಂಗಿಲ್ಲ ನಮ್ಮ ಮಗನು ಅದನ್ನ ಕಲ್ತಿರತ್ತ ಹೇಳಿ ಅದನ್ನ ಹೇಳಿದ್ರ ನಮ್ಮ ಪಾರ್ಟಿ ಬೀಳತೈತಿ ಇವ್ರು ಹೇಳಿದ್ರ ಯಾವ ಉಪದೇಶ

ಹಾಸಿಗೆ ಕಾಣಲದ ಅಡವ್ಯಾಗ ಬೇಳ ನಮ್ಮ ಮುಂದೆ ಎಟ್ಟ ನಡೆಸಿದು ದಾಸ ಬಂಡ ಹಾಳಂ ನಡೆಸಿದು ಏ ಹಾಸಿಗೆ ಕಾಣಲದೇ ಅಡವಾಗ ಬೀಳಾಮ ಊರಾಗಿ ಇವ ಕ್ಯಾಂಗ ಊರಾಗಿ ಯುವ ಕೆಂಗವಾಗಿ ತ ಸೊಗಸ ಏ ಮುಗಿನ ವಾಸನೆ ಹುಡುಗೇನ ಬಲ್ಲದೇ ಹೂವಿನ ವಾಸ ಗಮಾ ಗಮ ಮಲ್ಲಿ ಹೂವಿನ ಸಂಪಾದ ಮಲ್ಲಿ ಹೂವಿನ ಸಿದ್ರಂಬೈರಿ ಗೌರವಿನ ಉಪದೇಶ ಬಾಳಿಗೆರ ಕಲಿಗೆ ಬಂಗಾರ ಕಳಸ ಬಾಳಿಗೆರ ಕಲಿಗೆ ಬಂಗಾರ ಕಳಸ ಏ ಕವಿಯ ಅಪ್ಪಣ ಹಿಂಗ ಹೇಳತಾರು ಪ್ರಾಸ ಮಾತಿಗೊಮ್ಮಿ ಅಡಿಯ ನುಡಿಯ ಪ್ರಾಸ ಪದಕವೊಮ್ಮಿ ಅಡಿಯ ನುಡಿ ಹೇಳತ್ತೇರಿ ಯಾವ ಗಣಪತಿಯನ್ನ ತಾಯಿ ಮಗಾನೋ ಯಂದೆ ಮಗನೋ ಅಥವಾ ನಾವು ಕೇಳಿವನ್ಲಾ ಕುಣಿಲಾಕ ಬರ್ಲಿಕ್ಕೆ ನೆಲ ಡೊಂಕೈತೇನು ಕಂಪ್ನಿ ರೀ ಇದು ನಮ್ಮ ನದಿ ಸಿನ್ನೂರು ಕಂಪನಿ ತಿಳಿದಟ್ಟು ಹೇಳ್ತಾರ ತಿಳಿದಟ್ಟು ಅದಂದ್ರೆ ಕರೆಕ್ಟ್ ಹೇಳ್ಬೇಕಲ್ಲ ಕರೆಕ್ಟ್ ಬರಲಿಲ್ಲ ಅಂದ್ರೆ ಹಿಂದೆ ಸೂರ ಬಾರಸವ್ ಕಾಕೋ ಬಂದ ಮಾತು ಹೇಳತ್ತೆ ನೋಡಿ ಏನತ್ತ ಕಾಮ್ಮಗೆ ಬಡದ ನಮ್ಮಮ್ಮ ಹೊರಗಿಂದ ಒಳಗಿಂದ ಹೊರಗೆ ಬರುವ ತುಟ್ಟಿನ ಕ್ಯಾಡು ಹೇಳತ್ತೆನ ಅವನು ಹಾಂ ಏನಂತ ಹೇಳಿ ನಿಮ್ಮ ಆದಿಶಕ್ತಿ ಪಾರ್ವತಿ ತಯಾರು ಮಾಡ್ಬೇಕಾದ್ರೆ ಆಕೆಗೆ ಏನು ಸಾಬಾನು ಸಿಕ್ಕಿದ್ದಿಲ್ಲನ ಶ್ಯಾಂಪೂ ಆಕೆ ಮನ್ಯಾಗ ಉಳ್ಳಾಡಿಳನಾ ಒಂದು ವರ್ಷ ಜಳಕ ಝಳಕ ಬಿಟ್ಟೇಳನಾತ ಕೇಳಲಾತ್ಯಾರ ಶಾಣಿ ಅದಾನ ಶಾಣಿ ಅದಾನ ಜಳಕ ಬಿಡ್ಲಾ ಜಳಕ ಬಿಡ್ಲಾಕ ಹಾಂ ಕಾಕಾ ಭಾಳ ಗಡಿಗೆ ಸುಟ್ಟೈತಿ ಅಂತ ತಿಳಿದಿನ್ಲ ಇನ್ನೂ ಅರ್ಧೊಟ್ಟಿಗೆ ಅದಿ ಇದು ಬೆಂಕಿ ಸನ್ಯಾಕ ಹೋಗಿಲ್ಲ ಹ್ಯಾಂಗ್ ಸುಡ್ತತಿ ಇದು ಗಡಿಗೆ ಅಲ್ಲ ಶಾಣಿ ಅದೀರತ್ ಹೇಳಿ ಕರ್ಸ್ಯಾರ ನಿಮ್ಮನೇಲಿ ಹುಚ್ಚರು ಹುಚ್ಚರು ಗತ್ಲೆ ಮಾಡ್ಲಿಕ್ಕೆ ಹೋಗಬೇಡಿ ದಗದ ಹಾಂ மொதல் தழதாகன நீ எட்டு சானிய தீஸ் கொட்டிங்க மகாதான பார்வதி பரமாத்மனடி கணபதி அதான தாயி தந்தன ஆக ம தாயி தந்தையாக மகாதான அச்சிக்கு பிடிக்கல ಅದು ಗೊತ್ತಿಲ್ಲ ಯಾವ ದಕ್ಷ ಬ್ರಾಹ್ಮಣ ಮಗಳ ದ್ರಾಕ್ಷಿ ಯಾವ ತರ ಹುಟ್ಟ್ಯಾನವ ಅಲ್ಲಿ ಹಿಡಿದು ಬರ್ಬೇಕ ನೀವು ಸುದ್ದಿ ತಂದ್ರೆ ಈ ಕಡೆ ಇದೆ ತರ ಪಾರ್ವತಿ ಯಾವಾಗ ಯಾವಾಗ ಪರ್ವತ ರಾಜ ಮೇನಕೆ ಹೊಟ್ಟಿಲೆ ಹುಟ್ಟಿ ಈ ಕಡೆ ಪಾರ್ವತಿ ಅವತಾರ ತಾಳ ಕರೆಯುತ್ತೆ ಇದ್ರಕ್ಕೆ ಮೊದಲ ದ್ರಾಕ್ಷೇಣಿ ಏನಿ ಅವತಾರ ಐತಿ ಅವಾಗ ಹುಟ್ಟಿ ಬಂದ ನೀವ ಮತ್ತ ಎಷ್ಟು ದಿವಸ ಝಳಕ ಬಿಟ್ಟಾಳಕಿ ನಾವು ಬರೇ ಮಾನವರು ಒಂದ್ ದಿವಸ ಜಳಕ ಮಾಡ್ಲಿಕ್ಕಂದ್ರೆ ಒಂದು ಅಡಿಕೆ ಇಟ್ಟು ಮಣ್ಣು ಹೊನ್ನಂಗಿಲ್ಲ ನಮ್ಮ ಮೈಯಾಗಿಂದ ನಿಮ್ಮ ಅವು ಎಷ್ಟು ದಿವ್ಸ ಬಿಟ್ಟಿಳ್ ಜಲಕಾತ ಕೇಳಿ ಹತ್ಯಾರ ಕೇಳು ಹಚ್ಚಾರ ಕ್ರತ ತ್ರೆತ ದ್ವಾಪರ್ ಕಲಿಯುಗ ಕಲಿಯುಗ ಇದು ಎಷ್ಟು ಮೂರುವರಿ ಮಳ ಶರೀರ ಅದ ರೀ ಮನ್ಷ್ಯಾ ಅಂದ ಯಾರು ಮಾಡದ್ಲು ಇದು ನಮ್ಮ ನಮ್ಮ ಮಳದಲಿ ಲೆಕ್ಕ ಹಚ್ಚಿದರ ಮೂರುವರೆ ಮಳ ಸರಿ ಐತಿ ಐತಿ ಬರೇ ಭಿವ್ರು ಬಿಟ್ಟಾಗ ಹಾಂ ಕೈ ಹಚ್ಚಿ ತಿಕ್ಕಿದ್ರೆ ಒಂದು ಶಾವ್ಗಿ ಎಳೆ ಅಟ್ಟು ಮಣ್ಣು ಹೊಂಡತೈತಿ ಎಲ್ಲ ಈ ಮೂರೂವರಿ ಸರಿ ಆಗಿಂದ ಯಾಕ ನೀನು ಏನು ಝಲಕ ಬಿಟ್ಟು ಗಿಸಿದ ಮಣ್ಣಾಗ ಒದ್ದಾಡಿತೇನು ಇಲ್ಲ ಇಲ್ಲ ಕುಸ್ತಿಯಾದ ಇಡ್ಲಕ್ಕ ಹೋಗಿರ್ತೇವೆ ಕಟೀಕಕ್ಕೆ ಕುತ್ತಾನ ಹೆಂಗೆ ನೋಡಿ ಇಂಡರ್ಗಜಿದನ ಕೈದಿ ಬಂದಂಗೆ ಭಾಳ ಬೇಯ್ ಬೇಡ ಪಿಟ್ಟೆ ಅಂದ ನೋಡು ಸರಿ ಒಂಜರ್ನೆ ಹಾಂ ನಾವು ತೊಗೋ ಯಾಕ ನಾಲ್ಕು ಕಣ್ಣು ಚಶ್ಮ ತೆಗೀಲಾ ಸಾಕಿಲ್ಲ ಏನು ಕುಳ್ಳ ಹೊರ್ಗೆ ಹಲ್ದಾಗ ಬಿದ್ದವು ಮೇ ಪ್ಯಾಶನ್ ಹಾಂ ಅದಕ್ಕೆ ಏನು ಹೇಳ್ತಾರೋ ಒಂದು ಮಾತು ಹೇಳ್ಯಾನ್ರಿ ಹಾಂ ಮಣ್ಣು ಹೊಂಡಬೇಕಾದ್ರೆ ಎಂಟು ದಿವಸ ಜಳಕ ಬಿಟ್ಟು ಬರೇ ಮಳ ಶರೀರ ಒಳಗಿಂದ ಈಗ ಬೆವರು ಬಿಟ್ಟ ಕೈ ತಿಕ್ಕಿದ್ರೆ ಒಂದ್ ಶಾವಂಗಿ ಎಳಿಯಟ್ಟ ಮಣ್ಣು ಹಣತದ ಈಗ ಸದ್ದ ಈಗ ಸದ್ದಕ್ಕ ಏನು ಇದ್ರ ಅಚ್ಚಿ ಕಡೆ ಆಯುಷ್ಯ ಲೆಕ್ಕ ಮಾಡಿರಲ್ಲ ಶರೀರದ ಹೆಂಗ ಕೃತಾದ ಎಟ್ಟಿತ್ರಿ ಶರೀರ ಇಪ್ಪತ್ತೆಂಟು ಮಳ ಶರೀರ ಇತ್ತು ಲಕ್ಷ ವರ್ಷ ಆಯುಷ್ಯ ಇತ್ತು ಕರೇತಿ ಇಪ್ಪತ್ತೆಂಟು ಮಳ ಶರೀರ ಇತ್ತು ಒಂದು ಲಕ್ಷ ವರ್ಷ ಆಯುಷ್ಯ ಇತ್ತು ವರ್ಷ ವರ್ಷ ಆಯುಷ್ಯ ಬತ್ತು ಆಮ್ಯಾಗ ದ್ವಾಪಾರದಾಗ ಬಂದ ಏಳು ಮಳ ಶರೀರ ಉಳಿತು ಸಾವಿರ ವರ್ಷ ಒಂದು ಸಾವಿರ ವರ್ಷ ಆಯುಷ್ಯ ಉಳಿತು ಮಾನವೈತ್ಲ ಕಲಿಯುಗಕ್ಕೆ ಬಂದ ಮೂರೂವರೆ ಮಳ ಶರೀರ ಉಳಿತು ಹಜಾರದಾಗಿಂದ ನೂರು ಪೂಜೆ ಒಂದು ಪೂಜೆ ತಗದಾಗ ನೂರು ವರ್ಷ ಆಯುಷ್ಯ ಉಳಿತ ಪೂಜೆ ಕಮ್ಮಿ ಪೂಜೆ ಕಮ್ಮಿ ಬಂದು ಮಳಾನು ಕಮ್ಮಿ ಬಂದವ್ರಿ ಇಪ್ಪತ್ತೆಂಟು ಮಳ ಆಮ್ಯಾಲ ಹದಿನಾಲ್ಕು ಮಳ ಆಮ್ಯಾಗ ಅರ್ಧ ಕಮ್ಮಿ ಆಮ್ಯಾಗರಿ ಮೂರು ಮೂರೂವರಿ ಒಳಗಿಂದ ಒಂದು ಒಂದ್ ಶ್ಯಾಮಗಿಳಿ ಅಟ್ಟು ಮಣ್ಣು ಹೊಣತೈತಿ ಅಂದ್ರ ಇಪ್ಪತ್ತೆಂಟು ಮಳದ ಅಂದ ಒಂದ್ ಅಡಿಕೆಅಟ್ಟ್ರಿ ಮಣ್ಣು ಹೆಚ್ಚು ಹೊಂದಿರ್ಲಕ್ಕಿಲ್ಲ ನಾಲ್ಕೈದು ತಯಾರಾಗ ತಮ್ಮಾ ಪಾಪೂ ಕಕ ಹ ಬಾಳ ಚೆನ್ನಾದಿರಿಪ್ಪ ಅಲ್ಲಾರ ಹೊರಗೆ ಮ್ಯೂಸಿಕ್ ಅಂತ ಹಾಕಲತೆನ ನೋಡಿ ಹ ನೋಡಿ ಅನ್ ಸಣ್ಣ ಹುಡುಗಿನ ಹಾಕಲತೆನ ಮ್ಯೂಸಿಕ್ ಹ ಹ ಅದಕ್ಕ ಚೆನ್ನಾವು ಅದಕ್ಕ ಚೆನ್ನಾದಾ ನರೇ ಅದಕ್ಕ ಹ ಯಾವ ದ್ರಾಕ್ಷಾಯಿನಿ ಹಿಡಕೊಂಡು ಬಂದದು ಯಾರು ಇದು ನಿಮಗೆ ಏನು ಕೇಳಿ ನಾನು ಜೋಕ್ ಮಾರ್ಗ ಗಣಪತಿಯ ಮಾರಿ ಯಾಕ ಆಗಂಗಿಲ್ಲ ಅವನು ಚಟಾ ಸುಮಾರಿ ತಾತ ಪಟೇಲ್ ಗಟ್ಲೆ ಗತ್ತಲೇ ಏಕ ಮಾರಿ ಮುಚ್ಚಾರತ್ತ ಹಂಗಿಲ್ಲದು ಎಲ್ಲಾರ ಹೆಸರು ಇಡುತ್ತಾರೆ ಆದ್ರೆ ಜೋಕುಮಾರ್ನ್ ಹೆಸರು ಯಾವ ಮಕ್ಕಳಿಗೆ ಇಟ್ಟದ್ ಕೇಳಿರಿ ಅವನು ಅದನ್ನ ಯಾಕೆ ಇಡಂಗಿಲ್ಲ ಅಂದ್ರೆ ಯಾಕೆಂದ್ರ ಕಂಪನಿ ಇತ್ತದ ಜೋಕುಮಾರ ಬೆಟ್ಟ ಮಂದಿ ಹೆಂಗಸ್ರ ಮೇಲೆ ಮನಸ್ಸು ಮಾಡತಿತ್ತು ಯಾಕಂದ್ರೆ ಅಂತ ನಕ್ಷತ್ರದಾಗ ಹುಟ್ಟಿದವ ಅವನು ಹುಟ್ಟಬೇಕಾದ್ರೆ ಅವನು ತಳ ಬೇರೆ ಅದಪ್ಪ ಆದ್ರ ಮಗ ಎಲ್ಲಿ ನೋಡ್ರಿ ಒಬ್ಬರದ ಒಂದೊಂದು ಹೆಸರಿಟ್ರೆ ಒಂದೊಂದು ಗುಣದ ಮ್ಯಾಗ ಹೋಗ್ತಾವ ರಾವಣದ ಹೆಸರಿಟ್ಟ ನೋಡ್ರಿ ಮಂದಿ ಹೆಣ್ಮಕ್ ನಾವ್ ಅಪರ್ಣ ಬೇಕ ಶಾಖಾದ್ಮೇ ಜಗತ್ ಐತಿ ಬಿಡಂಗಿಲ್ಲ ನೋಡ್ರಿ ಒಳಗ ಜರಾರೆ ವನವಾಸ ಆಗಿ ಹೋಗ್ಲಾಕಬೇಕ ಅವರ ಬಾಳ ದೊಡ್ಡ ಗಣಪಂಡಿತದ ರೊಕ್ಕ ಗಳಿಸದ ರಾಮ ಹೆಸರಿಟ್ಟು ನೋಡ್ರಿ ನೀವು ಬಾಳಿಲ್ಲ ತೋಡಿ ಅವಂಗ ಸಂಸಾರದೊಳಗ ಹಾದ ಹೋಗತೈತಿ ಅದ ವನವಾಸ ಏನು ಜೋಕ ಮಾರ ಹೆಸರು ಕೊರ್ ನೀವ ಯಾವ ಹೆಂಗ ಸರಿಯಲ್ಲಿ ಜಾಕ ಮಾಡ್ತಾವ ನೋಡ ಬಾತ್ರ ಸಂದ್ರ ನೋಡ್ಕೋತಿ ಹೇಳ್ತಾವ ನೋಡಿ ಸಂದ್ರ ಗಣಿಕೆ ಹಾಕೋದು ಹಾ ಅವ ಜೋಕ ಮಾರ ನೋಡ್ಕೋತ ಬಂದಿದ್ದ ಹಂಗ ಅದಕ್ಕ ಮಂದಿ ಕೈಯಾಗ ಬಡಸ್ಕೊಂಡ ಸತ್ತ ನನ್ನ ಅಂತೇನೆ ಅವನ ಹೆಸರು ಇಡಂಗಿಲ್ಲ ಇಡಂಗಿಲ್ಲ ನಮ್ಮ ಮಗನ ಅದನ್ನ ಕಲ್ತ ಗಿರ್ತತ ಅಂತ ಹೇಳಿ ಹಾ ಅದನ್ನ ಹೇಳಿದ್ರೆ ನಮ್ಮ ಪಾರ್ಟಿ ಬೀಳತತೆ ಇವರು ಹೇಳವಾರ ಹೇಳವಾರ ನಾವು ಸುಮಾರ ಮಾಡಿ ನಿಮ್ಮ ಮಜಲ ಬೀಳತತೆ ಹೇಳಿ ನಿಮ್ಮನ್ನ ಕೇಳಿ ಅನ್ನೆ ಹೇಳಿದ್ರು ಮಜಲ ಬೀಳಬೇಕು ಹಾ ಹೇಳಿದ್ರು ಮಜಲ ಬೀಳಬೇಕು ಹಾ ಹಾ ಕಿಂಗ್ ಪೇಚಿಟ್ ಇದು ಮಸಿಬ ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ ಮಸೀಬ್ನಳ ವಿದ್ಯಾರ್ಥಿ ಸಂಘಟ ಹಾಡಿಕೆ ಮಾಡೋದು ಬೇರೆ ಒಳಗ ಜೋಡ್ ಕಾಳಜ್ ಅಪೋಸಿಟ್ ನಿಂದ್ರ ಯಾಕಂದ್ರೆ ಬಹಳ ಶಾನಿ ಅದಾರ ಈಗ ಎಲ್ಲಿಗೆ ತಂದಾರ ಯಾವ ಯಾವ ಪರಮಾತ್ಮನ ಸುದ್ದಿ ಹೇಳ್ಲಾತ್ಯಾರ ಹೇಳ್ಲಾತ್ಯಾರ ಇಲ್ಲಿ ಬಿ ಎಂಬತ್ತು ಲಾಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಅವ್ನ ಹತ್ತಾನ ಪರಮಾತ್ಮ ಅವನಿಂದನೇ ಎಲ್ಲ ಬಲಿಕೈತಿ ಇರಲಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗೆ ಹಾಂ ಅನ್ನ ಹಾಕ್ಯಾನ ಭಗವಂತ ಹೇಳ್ಲಾತ್ಯಾನ್ ಈ ಕಾಕನ ಒಂದು ಏನು ದನಿಕೆ ಐತದ ನೋಡಿರಿ ಒಳಗೆ ಹಂಗೆ ನಡೀತಲ್ಲ ಆದ್ರೆ ಕಾಕನ ತಪ್ಪ ಅಲ್ಲ ಹಾಂ ತಪ್ಪು ಅವ್ನ್ಗೇನಲ್ಲಕ್ಕೆ ಹೋಗ್ಬೇಡ್ರಿ ನಾವು ತಪ್ಪು ಅವಂದಲ್ಲ ಅಲ್ಲ ಆ ಶಿವಾಶಕ್ತಿ ಗೊತ್ತಿರತ್ತೆ ಗದ್ದಿಗೆ ಮ್ಯಾಗ ದೇವಲೋಕದ ಕೈಲಾಸದೊಳಗ ಹಾಂ ಹಾಂ ಶೇತನ ಇದ್ರಿ ನಿಂತು ವಾದ ಮಾಡ್ತಿ ಅವ್ರ ಏನಂತ ಹೇಳಿ ಏ ಶಿವ ಪಾರ್ವತಿ ನಾಮಸ್ಮರಣೆ ಯಾವ ಊರಾಗ ಎಲ್ಲಿ ಜಾಗದಾಗ ನಡೀತೈತಿ ನೋಡ ಅಲ್ಲಿ ಒಂದು ಗಳಿಗಿರೆ ಹೋಗಿ ಒಂದು ಜರಾರೆ ವಾದ ಹಾಕಿ ಭಂಗ ಅಲ್ಲಿ ವಚನ ಆ ಶೇತನ್ ಇಲ್ಲಿ ಹೊಕ್ಕಂದ್ರೆ ಯಾರ ಏನು ಮಾಡಂಗ ಯೋಗ ಹಿಡದ ಆದಿಶಕ್ತಿ ಓದಿಯ ನೋಡಬೇಕು ಶಕ್ತಿ ದೇವ ಪರ ಬ್ರಹ್ಮ ಹುಟ್ಟಿ ಜ್ಯೋತಿ ಶಕ್ತಿ ದೇವ ಪರ ಬ್ರಹ್ಮ ಹುಟ್ಟಿ ಪರ ಬ್ರಹ್ಮ ಹುಟ್ಟಿ ಬಾರ್ಸರ ಗೊತ್ತ ಅದು ಐತಾ ಗತ್ತಾ ಕಿಯರ ಗತ್ತಾ ನಡೆಸಾರ ನೋಡಿ ಹೇಂಗಾ ಹೇಂಗಾ ಟ್ಯಾಂಕ ಟ್ಯಾಂಕ್ ಟ್ಯಾಂಕ ಟ್ಯಾಂಕಣಕ ಸತ್ತಾರ ಮುಂದೆ ಹಲಿಗೆ ಬಾರಿಸದ ಮಾಡಿನ ನಾ ಹೊತ್ತು ಮುಣಗುತ್ತಾ ಕಟಾಯ ಮಾಡ್ನಗ ನಿಮಗೆ ಹ ಹ ಈಗತ್ತ ಬಾರಿಸಬೇಕಾದ್ರೆ ಬಾಳೆ ಬಿರಿಯಾದೋ ಇವತ್ತು ಕರೆ ಕರೆ ಗಂಡ ಹಾಡೋರು ನಿಮಗೆ ಕುಬಿನ ಇತ್ತು ಹೊತ್ತು ಮುಣಗೋತಕ್ಕ ನಮ್ಮ ಡಪ್ಪಿನ ಗತ್ತ ನೀವು ಬಾರಿಸ್ ತೋರ್ಸರಿ ಇರ್ಲಿಕ್ಕ ಅಂದ್ರ ಆಗಂಗಿಲ್ಲ ನಿಮ್ಮ ಡಪ್ಪಿನ ಗತ್ತ ಮಾತ್ರ ಪಿಟೇಲದಾಗ ಬಾರಿಸ್ ತೋರ್ಸ ನಿಮ್ ಮುಂದೆ ನಾನು ಭೀ ನಿನ್ ದಗದ್ ಬೇರೆ ಐತಿ ಅವನ್ ದಗದ್ ಬೇರೆ ಐತಿ ಅಂಗ್ರಿ ಆಟ ಕಲಿಸಿದ ಬಳಕ ಅವನ ಗುರುಸತ್ತ ಕಲಸವ ಗುರುರೇ ಮುಂದಿಂದ ಕಲ್ಸ ಅವ್ರಿ ಯಾರ